ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ದೇವತೆಗಳು ವಾನರರನ್ನು ಸೃಷ್ಟಿಸಿದ್ದು ಎಂಬ 17ನೆಯ ಅಧ್ಯಾಯಕ್ಕೆ ಸ್ವಾಗತ. ದೇವತೆಗಳ ಮನವಿಯಂತೆ ಮಹಾವಿಷ್ಣುವು ದಶರಥರಾಯನ ಪುತ್ರನಾಗಿ 4 ಅಂಶಗಳಿಂದ ಜನಿಸುವುದಾಗಿಯೂ ಮಾನವನಾಗಿ ಹುಟ್ಟಿ ಮಾನವ ಶರೀರದಿಂದಲೇ ಆ ರಾವಣನನ್ನು ಸಂಹರಿಸುವುದಾಗಿಯೂ ಮಾತು ಕೊಡುತ್ತಾನೆ. ಅದೇ ಸಮಯದಲ್ಲಿ ರಾಮಕಾರ್ಯಕ್ಕಾಗಿ ಸೇವಕರಾಗಿರಲು ಬ್ರಹ್ಮದೇವನು ಎಲ್ಲ ದೇವತೆಗಳು ತಮ್ಮ ಅಂಶದಿಂದ ವಾನರರನ್ನು ಸೃಷ್ಟಿಸುವಂತೆ ಸೂಚಿಸುತ್ತಾನೆ. ಈ ಪ್ರಕಾರದಲ್ಲಿ ಪರಮಪುರುಷನಾದ ನಾರಾಯಣನು ದಶರಥ ರಾಯನ ಕುಮಾರನಾಗಿ ಅವತರಿಸುವ ಸಮಯದಲ್ಲಿ ಬ್ರಹ್ಮದೇವನು ಸಮಸ್ತ ದೇವತೆಗಳನ್ನು ಕುರಿತು, ದೇವತೆಗಳಿರ, ಸತ್ಯಸಂಧನು ಧೈರ್ಯ ಗುಣ ಸಂಪನ್ನನು ಆದ ನಾರಾಯಣನಿಗೂ ನಿಮಗೂ ಹಿತವಾಗುವ ಹಾಗೆ ನೀವು ನಿಮ್ಮ ಅಂಶಗಳಿಂದ ಕಾಮರೂಪಧರರು, ಅತ್ಯಂತ ಬಾಹುಪರಾಕ್ರಮವುಳ್ಳವರು, ಮಹಾಶೂರರು, ಮಾಯೆಯಲ್ಲಿ ಕುಶಲರು, ನೀತಿಶಾಸ್ತ್ರ ಸಂಪನ್ನರು, ಬುದ್ಧಿಶೀಲರು, ಪರಾಕ್ರಮದಲ್ಲಿ ವಾಯುವಿಗೂ ವಿಷ್ಣುವಿಗೂ ಸಮಾನರು, ಒಬ್ಬರಿಂದಲೂ ಗೆಲ್ಲುವುದಕ್ಕೆ ಅಸಾಧ್ಯರು, ಉಪಾಯಜ್ಞರು, ಸಮಸ್ತ ಆಯುಧಗಳಲ್ಲಿ ಕುಶಲರು, ಜರಾ ಮರಣ ರಹಿತರು ಆದ ಕಪಿಗಳನ್ನು ಅಪ್ಸರ ಸ್ತ್ರೀಯರಲ್ಲಿಯೂ ಗಂಧರ್ವ ನಾಗ ಕನ್ಯಕೆಯರಲ್ಲಿಯೂ ಯಕ್ಷ ವಿದ್ಯಾಧರ ಕಿನ್ನರ ಸ್ತ್ರೀಯರಲ್ಲಿಯೂ ವಾನರ ಸ್ತ್ರೀಯರಲ್ಲಿಯೂ ನಿಮ್ಮ ನಿಮ್ಮ ಪರಾಕ್ರಮಕ್ಕೆ ಸಮಾನರಾದ ಮಕ್ಕಳನ್ನು ಸೃಷ್ಟಿಸಿರಿ. ನಾನು ಮೊದಲೇ ಜಾಂಬವಂತನನ್ನು ಸೃಷ್ಟಿಸಿದ್ದೇನೆ, ನೀವು ವಾನರರನ್ನು ಸೃಷ್ಟಿಸಿರಿ ಎಂದು ನುಡಿದನು. ದೇವತೆಗಳು ಆತನ ಆಜ್ಞೆಯನ್ನು ಶಿರಸಾ ವಹಿಸಿ ಹಾಗೇ ಆಗಲೆಂದು ಅಲ್ಲಲ್ಲಿ ವಾನರ ರೂಪವುಳ್ಳ ಕುಮಾರರನ್ನು ಸೃಷ್ಟಿಸಿದರು. ಮಹಾತ್ಮನಾದ ಋಷಿಗಳು, ಸಿದ್ಧರು, ವಿದ್ಯಾಧರರು, ನಾಗರು, ಚಾರಣರು ಕುಮಾರರನ್ನು ಸೃಷ್ಟಿಸಿದರು. ದೇವೇಂದ್ರನು ತನಗೆ ಸಮಾನ ಬಲವುಳ್ಳವನಾಗಿ ಮಹಾಕೀರ್ತಿವಂತನಾದ ವಾನರಾಧಿಪತಿಯಾದ ವಾಲಿಯನ್ನು ಸೃಷ್ಟಿಸಿದನು. ಸೂರ್ಯನು ಸುಗ್ರೀವನನ್ನು ಸೃಷ್ಟಿಸಿದನು. ಬೃಹಸ್ಪತಿಯು ತಾರನೆಂಬ ಕಪಿಯನ್ನು ಸೃಷ್ಟಿಸಿದನು. ಕುಬೇರನು ಸಮಸ್ತ ಕಪಿಗಳಲ್ಲಿಯೂ ಬುದ್ಧಿವಂತನಾಗಿ ಸರ್ವಸಮರ್ಥನಾದ ಗಂಧಮಾದನನೆಂಬ ಕಪಿನಾಯಕನನ್ನು ಸೃಷ್ಟಿಸಿದನು. ವಿಶ್ವಕರ್ಮನು ನಳನೆಂಬ ಕಪಿನಾಯಕನನ್ನು ಸೃಷ್ಟಿಸಿದನು. ಯಜ್ಞೇಶ್ವರನು ತನಗೆ ಸಮಾನನಾದ ನೀಲನೆಂಬ ಕಪಿನಾಯಕನನ್ನು ಸೃಷ್ಟಿಸಿದನು. ನೀಲನು ಕೀರ್ತಿಯಿಂದಲೂ ಸಾಹಸದಿಂದಲೂ ಯಜ್ಞೇಶ್ವರನಿಗೂ ಅಧಿಕ ನೆನೆಸಿಕೊಂಡನು.
ಅಶ್ವಿನಿ ದೇವತೆಗಳು ರೂಪ ಸಂಪನ್ನರಾಗಿ ದ್ರವ್ಯ ಸಂಪತ್ತುಳ್ಳವರಾದ ಮೈಂದ ದ್ವಿವಿಧರೆಂಬ ಕಪಿನಾಯಕರನ್ನು ಸೃಜಿಸಿದರು. ವರುಣನು ಸುಷೇಣನೆಂಬ ಕಪಿನಾಯಕನನ್ನು ಸೃಜಿಸಿದನು. ಪ್ರದ್ಯುಮ್ನನು ಮಹಾಬಲವಂತನಾದ ಶರಭನನ್ನು ಸೃಜಿಸಿದನು. ವಾಯುವು ಮಹಾಬಲವಂತನಾಗಿ ಸೂರ್ಯನಿಗೆ ಸಮಾನವಾದ ತೇಜಸ್ಸುಳ್ಳವನಾದ, ಯುದ್ಧದಲ್ಲಿ ಅತಿ ಕುಶಲನಾದ, ವೇಗದಲ್ಲಿ ಗರುಡನಿಗೆ ಸಮಾನನಾಗಿ ಬಲವಾದ ದೇಹವುಳ್ಳ ಹನುಮಂತನನ್ನು ಸೃಜಿಸಿದನು. ಈ ರೀತಿಯಲ್ಲಿ ರಾವಣನ ವಧೆಯಲ್ಲಿ ಸಮರ್ಥರು, ಅಪರಿಮಿತ ಬಲವುಳ್ಳವರು, ಕಾಮರೂಪಿಗಳು, ಮೇರು ಪರ್ವತ ಮಂದರ ಪರ್ವತಗಳಿಗೆ ಸಮಾನವಾದ ಶರೀರವುಳ್ಳವರು, ಮಹಾಬಲ ಪರಾಕ್ರಮಿಗಳು ಆದ ಕರಡಿ, ವಾನರ, ಮುಸುವುಗಳೆಂಬ ಭೇದದಿಂದ ಅನೇಕ ಕಪಿನಾಯಕರನ್ನು ಹೆಣ್ಣು ಮುಸುವುಗಳಲ್ಲಿಯೂ ಹೆಣ್ಣು ಕರಡಿಗಳಲ್ಲಿಯೂ ಹೆಣ್ಣು ಕಪಿಗಳಲ್ಲಿಯೂ ಋಷಿಗಳು, ಗಂಧರ್ವರು, ಗರುಡರು, ಯಕ್ಷರು, ನಾಗರು, ಕಿನ್ನರರು, ಕಿಂಪುರುಷರು, ಸಿದ್ಧರು, ವಿದ್ಯಾಧರರು, ಚಾರಣರು ಮೊದಲಾದ ದೇವತೆಗಳು ಅಲ್ಲಲ್ಲಿ ಸೃಜಿಸಿದರು. ಈ ಪ್ರಕಾರದಲ್ಲಿ ಅಪ್ಸರ ಸ್ತ್ರೀಯರಲ್ಲಿಯೂ ವಿದ್ಯಾಧರ ಸ್ತ್ರೀಯರಲ್ಲಿಯೂ ನಾಗಕನ್ಯಕೆಯರಲ್ಲಿಯೂ ಗಂಧರ್ವ ಸ್ತ್ರೀಯರಲ್ಲಿಯೂ ಜನಿಸಿದ ಕಪಿನಾಯಕರು ಕಾಮರೂಪಿಗಳಾಗಿ ಅತ್ಯಂತ ಬಲೋತ್ಸಾಹವುಳ್ಳವರು, ಶಾಸ್ತ್ರಜ್ಞರು, ಸಿಂಹ ಶಾರ್ದೂಲಗಳ ಪರಾಕ್ರಮಕ್ಕೆ ಸಮಾನವಾದ ಪರಾಕ್ರಮವುಳ್ಳವರು, ಪರ್ವತಗಳನ್ನು ವೃಕ್ಷಗಳನ್ನು ಬೇರು ಸಹಿತವಾಗಿ ಕಿತ್ತು ಯುದ್ಧ ಮಾಡುವವರು ಆಗಿದ್ದರು. ಎಲ್ಲರಿಗೂ ಉಗುರುಗಳೇ ಆಯುಧಗಳು, ಕೋರೆ ಹಲ್ಲುಗಳೇ ಆಯುಧಗಳು. ಎಲ್ಲರೂ ಪರ್ವತಗಳನ್ನು ಚಲನ ಮಾಡುವಂತಹವರಾಗಿದ್ದರು. ಸಮಸ್ತ ಶಸ್ತ್ರಾಸ್ತ್ರಗಳಲ್ಲಿ ಕುಶಲರಾಗಿದ್ದರು. ದೃಢತರಗಳಾದ ಮರಗಳನ್ನು ಲೀಲಾಮಾತ್ರದಿಂದ ಮುರಿಯುವವರಾಗಿದ್ದರು. ತಮ್ಮ ವೇಗದಿಂದ ಶತ್ರುಗಳನ್ನು ಕಂಗೆಡಿಸುವವರಾಗಿದ್ದರು. ಭೂಮಿಯನ್ನು ಬೆಟ್ಟವನ್ನು ಸೀಳಿ ಭಾಗ ಮಾಡುವವರಾಗಿದ್ದರು. ಭೂಮಿಯನ್ನು ಸಮುದ್ರದಲ್ಲಿ ತೇಲಿಸುವವರಾಗಿದ್ದರು. ಪಾತಾಳ ಲೋಕವನ್ನಾದರೂ ಪ್ರವೇಶಿಸುವವರಾಗಿ ಮನಸ್ಸಿಗೆ ಬಂದ ರೂಪವನ್ನು ತಾಳುವವರಾಗಿದ್ದರು. ಮತ್ತು ಆ ಕಪಿನಾಯಕರು ತಮಗೆ ಸಮಾನ ಪರಾಕ್ರಮಿಗಳಾದ ಕುಮಾರರಿಗೆ ಜನ್ಮ ಕೊಡುತ್ತಿದ್ದರು. ಈ ಪ್ರಕಾರದಲ್ಲಿ ಬಹುಮಂದಿ ಮಕ್ಕಳನ್ನು ಪಡೆಯುತ್ತಾ ವನಾಂತರಗಳನ್ನು ಪ್ರವೇಶಿಸಿ ವಿನೋದಾರ್ಥವಾಗಿ ಸಂಚರಿಸುತ್ತಾ ಸೂರ್ಯನ ಪುತ್ರನಾದ ಸುಗ್ರೀವನನ್ನು, ದೇವೇಂದ್ರನ ಪುತ್ರನಾದ ವಾಲಿಯನ್ನು, ನಳ, ನೀಲ, ಹನುಮಂತ ಮತ್ತು ಇತರ ಕಪಿಸೇನಾ ನಾಯಕರನ್ನು ಕೂಡಿಕೊಂಡು ಅವರ ವಶವರ್ತಿಗಳಾಗಿ ಅವರು ಹೇಳಿದ ಕಾರ್ಯಗಳನ್ನು ನಿರ್ವಹಿಸಿಕೊಂಡಿದ್ದರು. ಇವರೆಲ್ಲರೂ ಗರುಡನಿಗೆ ಸಮಾನವಾದ ವೇಗವುಳ್ಳವರಾಗಿ ಯುದ್ಧದಲ್ಲಿ ಅತ್ಯಂತ ನಿಪುಣರಾಗಿ ಸಿಂಹ, ವ್ಯಾಘ್ರ, ಸರ್ಪಾದಿಗಳನ್ನೆಬ್ಬಿಸಿ ಬೆದರಿಸಿ ಕೊಲ್ಲುತ್ತಾ ವಿನೋದದಿಂದಿರಲು ಅತಿ ಪರಾಕ್ರಮಿಯಾದ ವಾಲಿಯು ತನ್ನ ಭುಜಬಲ ಪರಾಕ್ರಮದಿಂದ ಎಲ್ಲರನ್ನೂ ರಕ್ಷಿಸಿಕೊಂಡಿದ್ದನು. ಈ ಕಪಿಗಳಿಂದ ಪರ್ವತಗಳು, ಕಾನನಗಳು, ಸಮುದ್ರ ತೀರಗಳು, ಭೂಮಂಡಲವೂ ಇಟ್ಟಣಿಸಿದ್ದವು.
ಈ ರೀತಿಯಲ್ಲಿ ನಾನಾ ಸ್ಥಾನಗಳಲ್ಲಿ ನಾನಾ ಸ್ವರೂಪದಿಂದ ಮಹಾಬಲ ಪರಾಕ್ರಮವುಳ್ಳವರಾಗಿ ಮೇಘ ಸಮೂಹಗಳಿಗೂ ಪರ್ವತದ ಕೋಡುಗಲ್ಲುಗಳಿಗೂ ಸಮಾನರಾಗಿ ಭಯಂಕರ ಆಕಾರರಾದ ಕಪಿಸೇನಾ ನಾಯಕರು ಶ್ರೀರಾಮನ ಸಹಾಯಾರ್ಥವಾಗಿ ಭೂಮಂಡಲದಲ್ಲಿ ಎಲ್ಲೆಲ್ಲಿಯೂ ವ್ಯಾಪಿಸಿದ್ದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.